ನಮಸ್ಕಾರ ವೀಕ್ಷಕರೇ, ಕಳೆದ ಒಂದು ತಿಂಗಳ ಹಿಂದೆಯಷ್ಟೇ ನಾವು ನಿಮಗೆ ಒಂದು ವಿಶ್ಲೇಷಣೆಯನ್ನ ಕೊಟ್ಟಿದ್ವಿ. ರಾಜ್ಯ ರಾಜಕಾರಣದ ದಿಕ್ಕು ಬದಲಿಸೋ ಲೆಕ್ಕಾಚಾರಗಳ ಬಗ್ಗೆ ವಿವರವಾಗಿ ಹೇಳಿದ್ವಿ. ಮೋದಿಗೆ ರಾಹುಲ್ ಅಲ್ಲ, ಮಮತಾ ಅಲ್ಲ, ಕೇಜ್ರಿವಾಲ್ ಅಲ್ಲ, ಈತನೊಬ್ಬನೇ ಮೋದಿಗೆ ಮಾರಕವಾಗಬಹುದು ಅಂತ ಅಂಕಿ ಅಂಶದ ಸಮೇತ ವಿವರಿಸಿದ್ವಿ. ಎಸ್, ಆತ ಈಗ ಬಹಳ ದಿನಗಳ ನಂತರ ದಿಢೀರಂತ ಅಖಾಡಕ್ಕಿಳಿದಿದ್ದಾನೆ. ಯಾವಾಗ ಹಿಜಾಬ್ ಕುರಿತು ಸಿಎಂ ಸಿದ್ದರಾಮಯ್ಯ ವಿವಾದಿತ ಸ್ಟೇಟ್ಮೆಂಟ್ ಕೊಟ್ಟರೋ ಕೈಯೊಳಗೆ ಪುಕ ಪುಕ ಶುರುವಾಗಿತ್ತು. ಕಾಂಗ್ರೆಸ್ ನಾಯಕರೇ ಸಿದ್ದು ಹೇಳಿಕೆಗೆ ಒಳಗೊಳಗೆ ಕುದ್ದು ಹೋಗಿದ್ರು. ಅತ್ತ ಬಿಜೆಪಿ ಇದನ್ನ ಎನ್ಕ್ಯಾಶ್ ಮಾಡಿಕೊಂಡು ಕೈಗೆ ಕುಕ್ಕಿತ್ತು. ಒಳಗೆ ಕುಳಿತುಕೊಂಡು ಇದರ ಒಳಮರ್ಮವನ್ನ ಅರಿತುಕೊಂಡ ಎಸ್ಕೆ ಅಲಿಯಾಸ್ ಸುನಿಲ್ ಕನುಗೋಲು ಈಗ ದಿಢೀರನೆ ಅಖಾಡಕ್ಕಿಳಿದಿದ್ದಾರೆ. ಇಂಥ ಕೆಲಸವನ್ನ ನೀವು ಮಾಡ್ಲೇಬೇಡಿ ಅಂತ ಕೈಗೆ ವಾರ್ನಿಂಗ್ ಕೊಟ್ಟಿದ್ದಾರೆ. ಅದಕ್ಕೆ ಕೆಲವು ಎಕ್ಸಾಂಪಲ್ಗಳನ್ನು ಕೊಟ್ಟಿರೋ ಎಸ್ಕೆ ಇಂಥ ಕೆಲಸ ಮುಂದುವರಿಸಿದ್ರೆ ನಿಮ್ಮ ಗ್ಯಾರಂಟಿನೂ ಏನು ಮಾಡೋಕ್ಕಾಗಲ್ಲ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಹೌದು, ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ 136 ಸೀಟ್ ಗೆಲ್ಲುವಂತೆ ಮಾಡಿದ್ದ ಚುನಾವಣಾ ತಂತ್ರಗಾರ ಈಗ ಮತ್ತೆ ಫೀಲ್ಡ್ಗಿಳಿದಿದ್ದಾರೆ. ಕರ್ನಾಟಕದಲ್ಲಿ ಬಿಜೆಪಿಯನ್ನ ಓವರ್ಟೇಕ್ ಮಾಡಿ ಅತಿ ಹೆಚ್ಚು ಸೀಟ್ಗಳನ್ನ ಕಾಂಗ್ರೆಸ್ ಗೆಲ್ಲುವಂತೆ ಮಾಡೋದಕ್ಕೆ ಮೆಗಾ ಪ್ಲಾನ್ ಮಾಡಿದ್ದಾರೆ. ಅಚ್ಚರಿಯ ವಿಷಯ ಏನಂದ್ರೆ, ಇಷ್ಟು ದಿನ ಕಾಂಗ್ರೆಸ್ ಫಾಲೋ ಮಾಡ್ತಾ ಇದ್ದ ನಿಯಮಗಳನ್ನೇ ಉಲ್ಟಾ ಮಾಡೋ ಸಜೆಷನ್ ನೀಡಿದ್ದಾರೆ. ಹಾಗಿದ್ರೆ ಸುನಿಲ್ ಕೊಟ್ಟ ಸಲಹೆಗಳು ಏನು? ಪ್ರಧಾನಿ ಮೋದಿಗೆ ಈ ಸಲಹೆಗಳಿಂದ ಆಗೋ ಎಫೆಕ್ಟ್ ಏನು? ಇದನ್ನ ರಾಜ್ಯ ಕಾಂಗ್ರೆಸ್ ಒಪ್ಪುತ್ತಾ, ಅತ್ತ ಹೈಕಮಾಂಡ್ ಕೂಡ ಇದಕ್ಕೆ ಸೊಪ್ಪು ಹಾಕುತ್ತಾ? ಕರ್ನಾಟಕದಲ್ಲಿ ಸದ್ಯದ ಪರಿಸ್ಥಿತಿಯಲ್ಲಿ ಯಾವ ಪಕ್ಷಕ್ಕೆ ಹೆಚ್ಚು ಸೀಟ್ ಬರೋ ಸಾಧ್ಯತೆ ಇದೆ? ಇವೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ, ಹಾಗೆ Media Monster ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಎಸ್, ಹೇಳಿ ಕೇಳಿ ಸ್ವಾತಂತ್ರ್ಯ ಪೂರ್ವದ ಪಕ್ಷ ಅನ್ನೋ ಬ್ರ್ಯಾಂಡ್ ಮಾಡ್ಕೊಂಡಿರೋ ಕಾಂಗ್ರೆಸ್ ಅದೆಷ್ಟೋ ದಶಕಗಳ ಕಾಲ ಏಕಚಕ್ರಾಧಿಪತಿಯಂತೆ ಭಾರತವನ್ನ ಆಳಿದಾಯ್ತು. ಆದರೆ ಅದ್ಯಾವಾಗ ನರೇಂದ್ರ ಮೋದಿ ಅನ್ನೋ ಹೆಸರು ರಾಷ್ಟ್ರ ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟಿತೋ ಕಾಂಗ್ರೆಸ್ ಕಂಡಿದ್ದೆಲ್ಲ ಸೋಲೆ. ಮೋದಿ ನಾಯಕತ್ವವನ್ನ ದೊಡ್ಡ ಸಂಖ್ಯೆಯಲ್ಲಿ ಜನರು ಒಪ್ಪಿಕೊಂಡಿದ್ದು ಒಂದು ಕಡೆ ಆದ್ರೆ, ವಿಪಕ್ಷಗಳಲ್ಲಿ ಮೋದಿ ತೂಕಕ್ಕೆ ಸರಿಸಮರಾಗುವ ನಾಯಕರ ಕೊರತೆ ಕೂಡ ಕಾಂಗ್ರೆಸ್ಗೆ ಕಾಡ್ತಾ ಇದೆ. ಆದರೆ ಸತತ ಮೂರನೇ ಬಾರಿಗೂ ಅಧಿಕಾರವನ್ನ ಕಳೆದುಕೊಂಡ್ರೆ ರಾಜಕೀಯವಾಗಿ ಯಾವ ರೀತಿ ಮುಖಭಂಗ ಆಗುತ್ತೆ ಅನ್ನೋದು ಎಲ್ರಿಗೂ ಗೊತ್ತೇ ಇದೆ. ಆದ್ರಿಂದ ಈ ಬಾರಿ ಬೇರೆಯದ್ದೇ ರೂಟ್ನಲ್ಲಿ ಹೋಗಬೇಕು ಅನ್ನೋ ಸಲಹೆ ನೀಡಿದ್ದಾರೆ ಸುನಿಲ್ ಕನುಗೋಳು. ಸುನಿಲ್ ಸ್ಟ್ರಾಟಜಿ ಪ್ರಕಾರ ರಾಜ್ಯದಲ್ಲಿ ಕಾಂಗ್ರೆಸ್ ಮಾಡಬೇಕಾಗಿರೋ ತಂತ್ರಗಳು ಹೀಗಿವೆ. ಕಾಂಗ್ರೆಸ್ ಸೋಲಿಗೆ ಮುಸ್ಲಿಂ ಓಲೈಕೆಯೇ ಕಾರಣ ಅಂತ ಸುನಿಲ್ ಹೇಳಿದ್ದಾರೆ. ಬಿಜೆಪಿ ಗೆಲ್ತಿರೋದೇ ಹಿಂದುತ್ವದ ಆಧಾರದಲ್ಲಿ. ಮುಸ್ಲಿಂ ಓಲೈಕೆ ತಗ್ಗಿಸಿ ಹಿಂದೂ ಓಲೈಕೆಯನ್ನ ಹೆಚ್ಚಿಸಿ ಅಂತ ಹೇಳಿದ್ದಾರೆ. ಇನ್ನು ರಾಜ್ಯದಲ್ಲಿ ಹಿಜಾಬ್ ವಿಚಾರದಿಂದ ಬಿಜೆಪಿಗೆ ಪ್ಲಸ್ ಆಗಿದೆ. ಹಿಂದೂಗಳ ಮತ ಬಿಜೆಪಿ ಕಡೆಗೆ ಕ್ರೋಢೀಕರಣಗೊಂಡಿದೆ. ಇದನ್ನ ಭೇದಿಸದೇ ಇದ್ರೆ ಕಾಂಗ್ರೆಸ್ಗೆ ಮತ್ತೆ ಸೋಲು ಖಚಿತ ಅಂದಿದ್ದಾರೆ. ಕಳೆದ ಎರಡು ಬಾರಿಯಿಂದ ಮುಸ್ಲಿಂ ಕ್ಯಾಂಡಿಡೇಟ್ ಕಾಂಗ್ರೆಸ್ನಿಂದ ಗೆದ್ದಿಲ್ಲ. ಮುಸ್ಲಿಂ ಅಭ್ಯರ್ಥಿಯನ್ನ ಗೆಲ್ಲಿಸಲು ಯಾರು ಮುಂದೆ ಬರ್ತಾ ಇಲ್ಲ. ಸ್ವತಃ ಕಾಂಗ್ರೆಸ್ ಕಾರ್ಯಕರ್ತರೇ ಮುಸ್ಲಿಂ ಅಭ್ಯರ್ಥಿಗೆ ವೋಟ್ ಹಾಕಲ್ಲ. ಹೀಗಾಗಿ ಮುಸ್ಲಿಂ ಬದಲಿಗೆ ಹಿಂದುಳಿದವರಿಗೆ ಟಿಕೆಟ್ ನೀಡುವಂತೆ ಸಲಹೆ ನೀಡಿದ್ದಾರೆ.
ಮುಸ್ಲಿಂ ಸಮುದಾಯಕ್ಕೆ ಬೇರೆ ಆಫರ್ ನೀಡಿ ಅವರ ಮನಗೆಲ್ಲಿ, ಆದ್ರೆ ಮುಸ್ಲಿಂ ಸಮುದಾಯದವರಿಗೆ ಸ್ಪರ್ಧಿಸೋದಕ್ಕೆ ಟಿಕೆಟ್ ಕೊಡಬೇಡಿ ಅಂತ ಸುನಿಲ್ ಕನುಗೋಲು ಹೇಳಿದ್ದಾರೆ. ಇದಿಷ್ಟನ್ನ ಕಟ್ಟುನಿಟ್ಟಾಗಿ ಫಾಲೋ ಮಾಡಿದ್ರೆ ಹಿಂದೂಗಳ ಮತವನ್ನ ಕಾಂಗ್ರೆಸ್ನತ್ತ ಸೆಳೆಯಬಹುದು ಅನ್ನೋ ಸಲಹೆ ನೀಡಿದ್ದಾರೆ ಸುನಿಲ್ ಕನುಗೋಲು. ಎಲ್ರಿಗೂ ಗೊತ್ತಿರೋ ಹಾಗೆ ಕಾಂಗ್ರೆಸ್ ಬೆನ್ನಿಗೆ ನಿಂತಿರೋದೇ ಮುಸ್ಲಿಂ ಹಾಗೂ ಹಿಂದುಳಿದ ವರ್ಗಗಳ ಮತಗಳು. ಆದ್ರೆ ಸುನಿಲ್ರ ಸಲಹೆಯಲ್ಲಿ ಹಿಂದುಳಿದವರಿಗೆ ಆದ್ಯತೆ ನೀಡಿ, ಆದ್ರೆ ಮುಸ್ಲಿಂ ಓಲೈಕೆ ಕಡಿಮೆ ಮಾಡಿ ಅನ್ನೋದು ಸ್ಪಷ್ಟವಾಗಿದೆ. ಕಾಂಗ್ರೆಸ್ ಇದುವರೆಗೂ ಅನುಸರಿಸಿದ ಸ್ಟ್ರಾಟಜಿಯಲ್ಲಿ ಮೈನಾರಿಟಿ ಅಂತ ಮೊದಲು ಉಲ್ಲೇಖ ಆಗೋದೇ ಮುಸ್ಲಿಮರು. ಅದಕ್ಕೆ ತಕ್ಕಂತೆ ಎಷ್ಟೇ ವಿಪಕ್ಷಗಳಿದ್ರೂ ಕೂಡ ಮುಸ್ಲಿಮರ ಮೊದಲ ಆದ್ಯತೆ ಕಾಂಗ್ರೆಸ್ ಅನ್ನೋದು ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ ಸಾಬೀತಾಗಿದೆ. ಆದ್ರಿಂದ ಈಗ ಎಲ್ಲರಲ್ಲೂ ಕಾಡ್ತಾ ಇರೋ ಮಿಲಿಯನ್ ಡಾಲರ್ ಪ್ರಶ್ನೆ ಏನಂದ್ರೆ, ಕಾಂಗ್ರೆಸ್ ಇದನ್ನೆಲ್ಲ ಫಾಲೋ ಮಾಡುತ್ತಾ ಅನ್ನೋದು. ಹೌದು, ಈ ತರಹದ ಸಲಹೆಗಳನ್ನ ಮುಂದೆ ತಂದ್ರೆ ಇದನ್ನ ಹೈಕಮಾಂಡ್ ಒಪ್ಪೋದು ಡೌಟೆ. ಯಾಕಂದ್ರೆ ಅದೆಷ್ಟೇ ಹಿಂದುತ್ವದ ಬಾಣ ಬಿಟ್ಟರು ಒಂದಷ್ಟು ಹಿಂದೂಗಳು ಕಾಂಗ್ರೆಸ್ಗೆ ಮತ ಹಾಕೇ ಹಾಕ್ತಾರೆ ಅನ್ನೋದು ಕೈಪಾಳೆಯಕ್ಕೆ ಗೊತ್ತಿದೆ. ಆದ್ರೆ ಮುಸ್ಲಿಂ ಮತಗಳು ಕಾಂಗ್ರೆಸ್ಗೆ ಮಾತ್ರ ಹರಿದು ಬರಬೇಕು ಅಂದ್ರೆ ಅವರ ಓಲೈಕೆ ಆಗ್ಲೇಬೇಕು. 28 ಸೀಟ್ಗಳ ಪೈಕಿ ಒಂದೆರಡನ್ನಾದ್ರೂ ಮುಸ್ಲಿಂ ಸಮುದಾಯಕ್ಕೆ ನೀಡದೇ ಇದ್ರೆ ಕಾಂಗ್ರೆಸ್ಗೆ ದೊಡ್ಡ ಹೊಡೆತ ಬೀಳುತ್ತೆ ಅನ್ನೋದು ಕೈ ನಾಯಕರ ಲೆಕ್ಕಾಚಾರ. ಅತ್ತ ಕಾಂಗ್ರೆಸ್ ಯೂಟರ್ನ್ ಪಾಲಿಟಿಕ್ಸ್ ಲೆಕ್ಕಾಚಾರದಲ್ಲಿದ್ರೆ ಇತ್ತ ಬಿಜೆಪಿ ಕೂಡ ಅದೇ ತಂತ್ರ ಪ್ರಯೋಗಕ್ಕೆ ಮುಂದಾಗಿದೆ. 4 ವರ್ಷಗಳ ಬಳಿಕ ರಾಜ್ಯದಲ್ಲಿ ಅಲ್ಪಸಂಖ್ಯಾತರ ಓಲೈಕೆಗೆ ಮುಂದಾಗಿದೆ ಬಿಜೆಪಿ. ಇದಕ್ಕೆ ಮುನ್ಸೂಚನೆ ಅನ್ನೋ ಹಾಗೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಬೆಂಗಳೂರಿನ ಕ್ರೈಸ್ತ ಮಹಾಧರ್ಮಾಧ್ಯಕ್ಷರನ್ನ ಭೇಟಿ ಮಾಡಿ ಕ್ರಿಸ್ಮಸ್ ಶುಭಾಶಯ ಕೋರಿದ್ದಾರೆ. ಈ ಹಿಂದೆ ರಾಜ್ಯ ಬಿಜೆಪಿ ಅಧ್ಯಕ್ಷರಾಗಿ ಮತ್ತು ಮುಖ್ಯಮಂತ್ರಿಯಾಗಿ ಬಿಎಸ್ ಯಡಿಯೂರಪ್ಪ ಅವರು ಶೂನ್ಯ ಧಾರ್ಮಿಕ ತಾರತಮ್ಯ ಅನ್ನೋ ಖ್ಯಾತಿಯನ್ನ ಹೊಂದಿದ್ರು ಮತ್ತು ಆರ್ಚ್ ಬಿಷಪ್ ಮತ್ತು ಇತರ ಅಲ್ಪಸಂಖ್ಯಾತ ಕಾರ್ಯಕ್ರಮಗಳಿಗೆ ಭೇಟಿ ನೀಡ್ತಾ ಇದ್ರು. ಆದ್ರೆ ಈ ಹಿಂದಿನ ಬಿಜೆಪಿ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಅಥವಾ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ತಮ್ಮ ಅಧಿಕಾರಾವಧಿಯಲ್ಲಿ ಅಲ್ಪಸಂಖ್ಯಾತರನ್ನೇ ಭೇಟಿ ಮಾಡಿಲ್ಲ. ಅಲ್ಪಸಂಖ್ಯಾತರಿಗೂ ತಮಗೂ ಸಂಬಂಧವಿಲ್ಲ ಎನ್ನುವಂತೆ ಅಭಿಪ್ರಾಯ ಹೊಂದಿದ್ರು. ಜೊತೆಗೆ ಹಿಜಾಬ್, ಹಲಾಲ್ ಕಟ್ ವಿವಾದ ಎದ್ದಾಗ ಅದಕ್ಕೆ ಮೌನ ಸಮ್ಮತಿ ಸೂಚಿಸಿದ್ರು. ಎಲ್ಲಿಯೂ ಕಾರ್ಯಕರ್ತರನ್ನ ತಡೆಯುವ ಪ್ರಯತ್ನ ಮಾಡಿರಲಿಲ್ಲ. ಈ ಆರೋಪವೂ ಕೂಡ ಕೇಳಿ ಬಂದಿತ್ತು. ಆದರೆ ಇದೇ ಯಡಿಯೂರಪ್ಪ ಬೊಮ್ಮಾಯಿ ಅವರಿಗೆ ಎಚ್ಚರಿಕೆಯೊಂದನ್ನ ಕೊಟ್ಟಿದ್ರು. ಈ ಹಿಜಾಬ್, ಹಲಾಲ್ ಕಟ್ ವಿವಾದ ಹುಟ್ಟು ಹಾಕುವಂತ ಯಾವುದೇ ಕೆಲಸ ಮಾಡಬೇಡಿ ಅಂತ ಸಲಹೆ ನೀಡಿದ್ರು. ಆ ಸಂದರ್ಭದಲ್ಲಿ ಯಡಿಯೂರಪ್ಪ ಅಧಿಕಾರದಲ್ಲಿದ್ದಿದ್ರೆ ಧರ್ಮದಂಗಲ್ನಂತ ಅಭಿಯಾನಗಳು ನಡೀತಾನೆ ಇರ್ಲಿಲ್ವೇನೋ. ಇದೀಗ ಅಪ್ಪನ ದಾರಿಯನ್ನೇ ತುಳಿದಿದ್ದಾರೆ ಮಗ ವಿಜಯೇಂದ್ರ. ಕ್ರಿಸ್ಮಸ್ ಸಂದರ್ಭದಲ್ಲಿ ವಿಜಯೇಂದ್ರ ಬಿಷಪ್ ಅವರನ್ನ ಭೇಟಿಯಾಗಿದ್ದಾರೆ. ಇದು ರಾಜ್ಯ ರಾಜಕೀಯದಲ್ಲಿ ಬಿಜೆಪಿಗೆ ದೊಡ್ಡ ಬದಲಾವಣೆ. ಜೊತೆಗೆ ಬಿಜೆಪಿ ಹೊಸ ನಾಯಕತ್ವದಲ್ಲಿ ರೂಪಾಂತರಗೊಳ್ತಾ ಇರೋ ಪ್ರತೀಕ ಅಂತಲೇ ಚರ್ಚೆ ಆಗ್ತಾ ಇದೆ. ಇನ್ನು ಈ ಭೇಟಿ ವೇಳೆ ಆರ್ಚ್ ಬಿಷಪ್ ಮಚಾಡೋ ಬಿಎಸ್ವೈರನ್ನ ನೆನೆದಿದ್ದಾರೆ. ಬಿಎಸ್ವೈ ನಾಯಕರಾಗಿದ್ದಾಗ ಎಲ್ಲಾ ಸಮುದಾಯಗಳ ಜೊತೆಗೂ ಉತ್ತಮ ಬಾಂಧವ್ಯವನ್ನ ಹೊಂದಿದ್ರು. ಆದ್ರೆ ಬೊಮ್ಮಾಯಿ ಸಿಎಂ ಆಗಿದ್ದಾಗ ಒಂದು ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿದ್ವಿ, ಕೊನೆ ಗಳಿಗೆಯಲ್ಲಿ ಅವರು ಗೈರಾಗಿದ್ರು ಅನ್ನೋ ಮಾತನ್ನ ಹೇಳಿದ್ದಾರೆ.
ಇನ್ನು ಈ ಬೆಳವಣಿಗೆ ಬೆನ್ನಲ್ಲೇ ಬಿಜೆಪಿ ಅಲ್ಪಸಂಖ್ಯಾತರ ವಿಭಾಗದ ರಾಷ್ಟ್ರೀಯ ಕಾರ್ಯಕಾರಿ ಸಮಿತಿ ಸದಸ್ಯೆ ರಶ್ಮಿ ಡಿಸೋಜಾ ಕಡೆಯಿಂದಲೂ ಕ್ರಿಶ್ಚಿಯನ್ ಸಮುದಾಯ ಬಿಜೆಪಿ ಬೆನ್ನಿಗಿದೆ ಅನ್ನೋ ಸಿಗ್ನಲ್ ಬಂದಿದೆ. ಪ್ರಧಾನಿ ಮೋದಿ ಅವರು ಚರ್ಚ್ಗಳಿಗೆ ಭೇಟಿ ನೀಡಿದ ಉದಾಹರಣೆ ಇದೆ. ಈಗ ಕರ್ನಾಟಕದಲ್ಲೂ ಇದು ಮುಂದುವರಿತಾ ಇದೆ. ಇದು ಅಕ್ಷರಶಃ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನೋ ಅಭಿಪ್ರಾಯವನ್ನ ಕ್ರಿಶ್ಚಿಯನ್ ಸಮುದಾಯ ವ್ಯಕ್ತಪಡಿಸಿದೆ. ಇನ್ನು ರಾಜ್ಯದಲ್ಲಿ ಕೆಲವು ಕ್ಷೇತ್ರಗಳಲ್ಲಿ ಮುಸ್ಲಿಂ ಸಮುದಾಯ ಕೂಡ ನಿರ್ಣಾಯಕ. ಲೋಕಸಭಾ ಚುನಾವಣೆಯಲ್ಲಿ ಯಾವುದೇ ಪಕ್ಷ ಗೆಲ್ಲಬೇಕಾದರೂ ಹಿಂದೂ ಮತಗಳು ಎಷ್ಟು ನಿರ್ಣಾಯಕವೋ ಮುಸ್ಲಿಂ ಮತಗಳು ಕೂಡ ಅಷ್ಟೇ ನಿರ್ಣಾಯಕ. ಹೀಗಾಗಿ ಬಿಜೆಪಿ ಅಂತೂ ಕ್ರಿಶ್ಚಿಯನ್ ಮುಸ್ಲಿಂ ಎರಡೂ ಸಮುದಾಯಗಳ ಓಲೈಕೆಗೆ ಮುಂದಾಗಿದೆ. ಎಸ್, ಇದನ್ನ ಬೇಗ ಅರಿತುಕೊಂಡಿದ್ದಾರೆ ಕಾಂಗ್ರೆಸ್ ಚುನಾವಣಾ ತಂತ್ರಗಾರ ಎಸ್ಕೆ ಅರ್ಥಾತ್ ಸುನೀಲ್ ಕನುಗೋಳು. ನಾವಾಗ್ಲೇ ಹೇಳಿದ ಹಾಗೆ ಕಾಂಗ್ರೆಸ್ ವೋಟ್ ನಿಂತಿರೋದೇ ಮುಸ್ಲಿಂ ಹಾಗೂ ಇತರೆ ಅಲ್ಪಸಂಖ್ಯಾತರ ಮತಗಳ ಅಡಿಯಲ್ಲಿ. ಬಿಜೆಪಿ ಎಲ್ಲಾ ಸಮುದಾಯಗಳಿಗೂ ಆದ್ಯತೆ ಇದೆ ಅಂತ ಹೇಳಿದ್ರು ಕೂಡ ಒಂದು ಸ್ವಲ್ಪ ಮತಗಳು ಮುಸ್ಲಿಂ ಹಾಗೂ ಕ್ರಿಶ್ಚಿಯನ್ ಸಮುದಾಯಗಳಿಂದ ಬಿಜೆಪಿಗೆ ಒಲಿಯಬಹುದು. ಆದರೆ ಎರಡೂ ಸಮುದಾಯಗಳ ಮತ ಹೆಚ್ಚುವರಿ ಸಂಖ್ಯೆಯಲ್ಲಿ ಹರಿಯೋದು ಕಾಂಗ್ರೆಸ್ ಹಾಗೂ ಇತರೆ ವಿಪಕ್ಷಗಳಿಗೆ. ಆದ್ರೆ ಮೆಜಾರಿಟಿಯಲ್ಲಿರೋ ಹಿಂದೂಗಳ ಮೇಜರ್ ವೋಟ್ ಬಿಜೆಪಿಗೆ ಬಂದರೂ ಹಿಂದುಳಿದವರ ಮತಗಳು ಕೂಡ ಮುಖ್ಯವಾಗುತ್ತೆ. ಇನ್ನು ಸುನಿಲ್ ಕನುಗೋಳು ಹೇಳಿದ ಹಾಗೆ ಮುಸ್ಲಿಂ ಹೊರತುಪಡಿಸಿ ಇತರೆ ಹಿಂದುಳಿದ ಸಮುದಾಯ ಅಂದ್ರೆ SC ST ಸಮುದಾಯಗಳು ಬರುತ್ತವೆ. ಈ ಕ್ಯಾಟಗರಿಯಲ್ಲಿ ಕಾಂಗ್ರೆಸ್ ಎಷ್ಟು ಟಿಕೆಟ್ ಹಂಚಿಕೆ ಮಾಡುತ್ತೆ ಅನ್ನೋ ಪ್ರಶ್ನೆಯೂ ಹೇಳುತ್ತೆ. ಯಾಕಂದ್ರೆ ಕಾಂಗ್ರೆಸ್ಗೆ ಹಿಂದುಳಿದವರ ಮತಗಳೇ ಹೆಚ್ಚು ಅಂಟಿಕೊಂಡಿದ್ರು ಹಿಂದುಳಿದ ವರ್ಗದವರನ್ನ ಕಾಂಗ್ರೆಸ್ ಸಿಎಂ ಮಾಡಿಲ್ಲ. ಬರೀ ಬಾಯಿ ಮಾತಿಗಷ್ಟೇ ಹಿಂದುಳಿದವರನ್ನ ಬಳಸಿಕೊಳ್ತಾ ಇದ್ದಾರೆ ಅನ್ನೋ ಆರೋಪವೂ ಇದೆ. ಆದ್ರಿಂದ ಮುಸ್ಲಿಮೇತರರಿಗೆ ಕಾಂಗ್ರೆಸ್ ಹೇಗೆ ಭರವಸೆ ನೀಡುತ್ತೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ದಲಿತರ ಒಂದು ಆರೋಪವಿದೆ. ಅದೇನಂದ್ರೆ ಖರ್ಗೆ ಅವರನ್ನ ರಾಜ್ಯದಲ್ಲಿ ಸಿಎಂ ಮಾಡಿಲ್ಲ ಅಂತ. ಜೊತೆಗೆ ಅವರನ್ನ ವೋಟ್ ಬ್ಯಾಂಕ್ ಆಗಿ ಎಐಸಿಸಿ ಅಧ್ಯಕ್ಷರನ್ನಾಗಿ ಮಾಡಿದ್ರು. ಮೊನ್ನೆ ಮೊನ್ನೆಯಷ್ಟೇ ಮಮತಾ ಬ್ಯಾನರ್ಜಿ ಹಾಗೂ ಕೇಜ್ರಿವಾಲ್ ಒಂದು ಕೂಗು ಹಾಕಿದ್ರು. ಅದೇನಂದ್ರೆ ಖರ್ಗೆ ಅವರೇ ಪ್ರಧಾನಿ ಅಭ್ಯರ್ಥಿ ಆಗಬೇಕು ಅಂತ. ಆದ್ರೆ ಗಾಂಧಿ ಫ್ಯಾಮಿಲಿಯಿಂದಾಗಲಿ ಅಥವಾ ಖರ್ಗೆ ತವರು ಕರ್ನಾಟಕದಿಂದಾಗಲಿ ಅವರಿಗೆ ಬೆಂಬಲ ವ್ಯಕ್ತವಾಗಲೇ ಇಲ್ಲ. ಅಂದ್ರೆ ಇದರ ಅರ್ಥ ದಲಿತ ನಾಯಕ ಖರ್ಗೆ ಅವರನ್ನ ಕೇವಲ ಮುಖವಾಣಿಯಾಗಷ್ಟೇ ಕಾಂಗ್ರೆಸ್ ಬಳಸಿಕೊಳ್ತಾ ಇದೆ ಅನ್ನೋದು. ಇದು ಆ ಸಮುದಾಯದವರ ಗಂಭೀರ ಆರೋಪ. ಮೇಲ್ನೋಟಕ್ಕೆ ಖರ್ಗೆ ಅವರನ್ನ ಮುನ್ನೆಲೆಗೆ ತಂದಿದ್ದು ಸಮುದಾಯದವರಿಗೆ ಖುಷಿ ಕೊಟ್ಟಿದ್ರು ಕೂಡ ಪ್ರಧಾನಿ ಅಭ್ಯರ್ಥಿ ಆಗ್ಬೇಕು ಅನ್ನೋ ಕೂಗು ಬಂದಾಗ ಗಾಂಧಿ ಫ್ಯಾಮಿಲಿ ಸೈಲೆಂಟ್ ಆಗಿದ್ದು ಕೊಂಚ ಬೇಸರ ತರಿಸಿದೆ. ಇನ್ನು ಕರ್ನಾಟಕದಲ್ಲಿ ಸದ್ಯ ಪರಿಸ್ಥಿತಿ ಹೇಗಿದೆ ಅಂದ್ರೆ ಕಾಂಗ್ರೆಸ್ ಗ್ಯಾರಂಟಿಗಳನ್ನ ಜನರು ಖುಷಿಯಿಂದಲೇ ಅನುಭವಿಸ್ತಾ ಇದ್ದಾರೆ. ಆದ್ರೂ ಕೂಡ ಗ್ಯಾರಂಟಿಗಳು ಬೇಡ ಅಂತ ಜನಾಭಿಪ್ರಾಯ ಶುರುವಾಗಿದೆ. ಅಲ್ಲದೆ ಪಂಚರಾಜ್ಯಗಳ ಪೈಕಿ ಒಂದು ರಾಜ್ಯವನ್ನ ಬಿಟ್ಟು ಮತ್ತೆಲ್ಲೂ ಕೂಡ ಗ್ಯಾರಂಟಿ ವರ್ಕ್ ಆಗಿಲ್ಲ ಅನ್ನೋದು ಸಾಬೀತಾಗಿದೆ. ಇದೇ ಆಧಾರದಲ್ಲಿ ಬಂದಿರೋ ಸರ್ವೆಗಳೆಲ್ಲವೂ ಬಿಜೆಪಿ ಹಾಗೂ ಎನ್ಡಿಎ ಅಧಿಕಾರಕ್ಕೆ ಬರುತ್ತೆ ಅನ್ನೋದನ್ನ ಹೇಳ್ತಾ ಇವೆ. ಆದ್ರಿಂದ ಸುನಿಲ್ ಕನುಗೋಳು ಸಲಹೆಗಳಿಂದ ಕಾಂಗ್ರೆಸ್ನಲ್ಲಿ ಬದಲಾವಣೆ ಆಗುತ್ತಾ ಅನ್ನೋದು ಚರ್ಚೆ ಆಗ್ತಾ ಇದೆ. ಅದಕ್ಕೂ ಮೊದಲು ಈ ಸಲಹೆಗಳು ಅನುಷ್ಠಾನಕ್ಕೆ ಬರಲಿದೆಯಾ ಅನ್ನೋದು ಮಿಲಿಯನ್ ಡಾಲರ್ ಪ್ರಶ್ನೆಯಾಗಿದೆ. ಯಾಕಂದ್ರೆ ಮುಸ್ಲಿಂ ಸಮುದಾಯವನ್ನ ವೋಟ್ ಬ್ಯಾಂಕ್ ಆಗಿ ಬಳಸಿಕೊಳ್ಳದೆ ಕಾಂಗ್ರೆಸ್ಗೆ ವಿಧಿ ಇಲ್ಲ. ಹೀಗಾಗಿ ಸುನಿಲ್ ಅವರ ಸಲಹೆ ಸ್ವೀಕರಿಸೋದು ಕಷ್ಟ ಅಂತಿವೆ ಕಾಂಗ್ರೆಸ್ ವಲಯ.
ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.